Hello friends, so welcome to the Reasoning Specialist YouTube channel. So ತಮ್ಮೆಲ್ಲರ ಒಂದು ಸಹಕಾರ ಹಾಗೂ ಪ್ರೋತ್ಸಾಹದಿಂದ ಸೊ ಇವತ್ತು ನನ್ನ Reasoning Specialist ಚಾನೆಲ್ ಏನಿದೆ, ಸೊ ಇದು 2000 ಸಬ್ಸ್ಕ್ರೈಬ್ಗಳನ್ನು ಪಾರು ಮಾಡಿದೆ. ಸೊ ಈ ನಿಮ್ಮೆಲ್ಲ ಒಂದು ಪ್ರೋತ್ಸಾಹ ಹಾಗೂ ಸಹಕಾರಕ್ಕೆ ನಾನು ತುಂಬ ಒಂದು ಆಭಾರಿಯಾಗಿದ್ದೇನೆ. ಸೊ ಹಾಗಾದರೆ ನಾನು ಒಂದು ಕೈಗೊಂಡಿರುವಂಥ ಒಂದು ಟಾರ್ಗೆಟ್ SSCGD 2025 ಅನ್ನುವಂಥ ಒಂದು ಈ ಥೀಮಲ್ಲಿ ಇದು ಏನಪ್ಪ ಅಂದರೆ ನಾನು ಮಾಡ್ತಾ ಇರುವಂಥ 61ನೇ ಕ್ಲಾಸ್ ಆಗಿದೆ. ಸೊ ಈ 61ನೇ ಕ್ಲಾಸಿನಲ್ಲಿ ಸೊ ಏನಪ್ಪ ಅಂದ್ರೆ ನಾವು ಈ ಶಿಫ್ಟ್ 4ಗೆ ಸಂಬಂಧಪಟ್ಟಂಗೆ 28/2/2024ನೇ ಸಾಲಿನ ಒಂದು ಶಿಫ್ಟ್ 4ಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆ ನೋಡೋಣ. ಸೊ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವೆಲ್ಲ ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ, ಸೊ ಅದೇ ರೀತಿ ಸೊ ಯಾವ ರೀತಿ ನಾವು ಕ್ವಶನ್ಸನ್ನು ಸಾಲ್ವ್ ಮಾಡಬೇಕು ಅನ್ನೋದನ್ನು ಸೊ ನೋಡೋಣ. ಹಾಗಾದರೆ ಸೊ ನಾವು ಡೈರೆಕ್ಟಾಗಿ ಇವಾಗ ಏನು ಮಾಡೋಣ ಅಂದರೆ ಪ್ರಶ್ನೆಗಳನ್ನು ನೋಡೋಣ. ಸೊ ಪ್ರಶ್ನೆ ಬಂದ್ಬಿಟ್ಟು ಸೊ ನೋಡ್ರಿ, ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಏನಪ್ಪಾ ಅಂದರೆ ಒಂದು ಸರಣಿಗೆ ಸಂಬಂಧಪಟ್ಟಂತ ಪ್ರಶ್ನೆ ಆಗಿದೆ. ಈ ಸರಣಿಯಲ್ಲಿ ನಾವು ನೋಡ್ರಿ ಆಲ್ವೇಸ್ ನಾವು ಫಸ್ಟ್ ಚೆಕ್ ಮಾಡಬೇಕಾಗಿದೆ ಏನಪ್ಪಾ ಅಂದರೆ ಏನು ಡಿಫ್ರೆನ್ಸ್ ಅನ್ನ. ಸೊ ಹಾಗಾದ್ರೆ 203ರಿಂದ 235 ಅಂತಂದ್ರೆ ಸೊ ಇಲ್ಲಿ 32 ಪ್ಲಸ್ ಆಗ್ತಾ ಇದೆ. ಸೊ ಅದೇ ರೀತಿ 235ರಿಂದ 268 ಅಂತಂದ್ರೆ ನೋಡ್ರಿ, ಸೊ ಇಲ್ಲಿ 33 ಪ್ಲಸ್ ಆದ್ರೆ ಅದೇ ರೀತಿ ಇಲ್ಲಿ ನೋಡ್ರಿ 68 ಇದ್ದಿದ್ದು 268 302 ಅಂತಾರೆ 34 ಆಗಿದೆ. Then ಹಾಗಾದ್ರೆ ಇಲ್ಲಿ 35 ಆದ್ರೆ ನೆಕ್ಸ್ಟ್ ನೋಡ್ರಿ ಎಷ್ಟಾಗಬೇಕು ಅಂದ್ರೆ 32, 33, 34, 35, ಮುಂದಿನ ಸಂಖ್ಯೆ ಅಂದ್ರೆ 36. ಹಾಗಾದ್ರೆ 337ಕ್ಕೆ ಸೊ 36ನ ಕೂಡಿಸಿದಾಗ 337 ಪ್ಲಸ್ ಒಂದು 6 ಏನಾಗುತ್ತೆ ಅಂತಾರೆ 43 ಪ್ಲಸ್ 30 ಅಂದ್ರೆ 373. ಸೊ ಹಾಗಾದ್ರೆ ನೋಡ್ರಿ, ಸೊ ಮೊದಲನೇ ಆಪ್ಷನ್ ಏನಪ್ಪಾ ಅಂದ್ರೆ ಒಂದು ಸರಿಯಾದಂತ ಉತ್ತರ ಆಗಿದೆ. ಓಕೆ, ಸೊ ಎಲ್ಲರಿಗೂ ಒಂದು ಅರ್ಥ ಆಗಿದೆ ಅನ್ಕೊಳ್ತೀನಿ. ಸೊ ಅದೇ ರೀತಿ ಏನಪ್ಪಾ ಅಂತಾರೆ, ಸೊ ನೀವು ಕೂಡ ಸೊ ಇಲ್ಲಿ ಬೇರೆ ಬೇರೆ ಕ್ವಶನ್ಸ್ಗಳನ್ನ ಇದೇ ರೀತಿಯಾದಂಥ ಕ್ವಶನ್ಸ್ಗಳನ್ನ ನೀವು ಚೆಕ್ ಮಾಡಬೇಕು. ಓಕೆ, ಸೊ ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸೊ ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ನೋಡ್ರಿ, ಇಲ್ಲಿ ಟಿ ಇರೋದು ವೈ. ನೋಡ್ರಿ ಎನಾಲಜಿ ಕ್ವಶನ್ ಇಲ್ಲಿ ಏನಾಗಿದೆ ಅಂದ್ರೆ ಟಿ ವೈ ಆದ್ರೆ then ಅದೇ ರೀತಿ ಜಿ ಎಲ್ ಆಗ್ತಾ ಇದೆ. ಓಕೆ, ಸೊ ಹಾಗಾದ್ರೆ ಟಿ ಅಂದ್ರೆ 20th letter, Y ಅಂತಂದ್ರೆ 25th letter, 5 difference ಆದ್ರೆ ಜಿ ಅಂತಂದ್ರೆ 6th letter, L ಅಂತಂದ್ರೆ 11th letter. Sorry, okay, so ಇಲ್ಲೂ ಕೂಡ ನೋಡ್ರಿ 5 ಲೆಟರ್ಸ್ ಗ್ಯಾಪ್ ಆಗ್ತದೆ. ಓಕೆ, ಸೊ ಹಾಗಾದ್ರೆ ಜಸ್ಟ್ ಅಬ್ಸರ್ವ್ ಮಾಡ್ರಿ, ನಮಗೆ ಎರಡು ಕಡೆ 5 ಲೆಟರ್ಸ್ ಗ್ಯಾಪ್ ಬರೋದು ಯಾವ್ದಾಗ್ತದೆ? So J10 O15. Okay, so ಹಾಗಾದ್ರೆ ಸೊ ಇಲ್ಲಿ ನೋಡ್ರಿ, ಸೊ ಡಬ್ಲ್ಯೂ ಇದು ಬಿ ಅಂತಂದ್ರೆ ನೋಡ್ರಿ X Y Z A B ಅಂದ್ರೆ 5 ಡಿಫ್ರೆನ್ಸ್ ಆದ್ರೆ ಜೆ ಇಂದ ಓ ಕೂಡ 5 ಡಿಫ್ರೆನ್ಸ್ ಆಗ್ತದೆ. ಸೊ ಹಾಗಾಗಿ the option is second. So option is 2 is the right answer. Okay, so ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಎಸ್, ಮುಂದಿನ ಪ್ರಶ್ನೆ ನೋಡಿ, ಇದು ಒಂದು ಸಿಟ್ಟಿಂಗ್ ಅರೇಂಜ್ಮೆಂಟ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ. ಹಾಗಾದ್ರೆ ಸೊ ಇಲ್ಲಿ ನೋಡ್ರಿ, 5 ಜನರು ಅಲಿಸ್, ಬಾಬ್, ಕರೋಲ್, ಡೇವ್ ಮತ್ತು ಎಮ್ಮಾ ಒಂದು ವೃತ್ತಾಕಾರದ ಮೇಜಿನ ಮೇಲೆ ಕೇಂದ್ರಕ್ಕೆ ಎದುರಾಗಿ ಕುಳಿತಿದ್ದಾರೆ. ಹಾಗಾದ್ರೆ ಇಲ್ಲಿ ಕೇಂದ್ರಕ್ಕೆ ಎದುರಾಗಿ ಅಂತಂದಾಗ ಸೊ ಈ ರೀತಿ ಬರ್ತಾರೆ. ಅಂದ್ರೆ ಇಲ್ಲಿ ಕೇಂದ್ರಕ್ಕೆ ಎದುರಾಗಿ ಅಂದ್ರೆ ಸೊ ಕೇಂದ್ರಕ್ಕೆ ಮಖ ಮಾಡಿ ಕುಳಿತಿರ್ತಾರೆ ಅಂದಂಗೆ. ಓಕೆ, ಸೊ 4 5 ಜನ ಕುಂತಾರೆ. ಓಕೆ, ಸೊ ಹಾಗಾದ್ರೆ ಡೇವ್, ಬಾಬ್ ಮತ್ತು ಕರೋಲ್ನ ನಡುವೆ ಕುಳಿತುಕೊಳ್ಳುತ್ತಾನೆ. ಹಾಗಾದ್ರೆ ನೋಡ್ರಿ, ಈ ಡೇವ್, ಸೊ ಡೇವ್ ಏನದಾನೆ, ಸೊ ಬಾಬ್ ಮತ್ತು ಕರೋಲ್. ಹಾಗಾದ್ರೆ ಇಲ್ಲಿ ಬಾಬ್, ಇಲ್ಲಿ ಕರೋಲ್ ಅಂತ ಮಾಡೋಣ. ಓಕೆ, ಸೊ ಹಾಗಾದ್ರೆ ನೆಕ್ಸ್ಟ್ ಎಮ್ಮ ಆಲಿಸ್ನ ಎಡಭಾಗದಲ್ಲಿ ಕುಳಿತುಕೊಳ್ತಾಳೆ. ಈಗ ನೋಡ್ರಿ, ಅಲಿಸ್ನ ಎಡಭಾಗ ಅಂತಾರೆ, ಈಗ ಉಳಿದಿದ್ದು ಎರಡು ಪ್ಲೇಸ್ ಆದ್ರೆ ಸೊ ಎಮ್ಮ ಅಲಿಸ್ನ ಎಡಗಡೆ ಅಂತಂದ್ರೆ ಸೊ ನೋಡ್ರಿ, ಅವಾಗ ಅಲಿಸ್ ಇಲ್ಲಿ ಬರ್ತಾನೆ, ಸೊ ಎಮ್ಮ ಈ ಕಡೆ ಬರ್ತಾ ಇದ್ದಾಳೆ. ಓಕೆ, then Alice ಮತ್ತು ಕರೋಲ್ ನೆರೆಹೊರೆಯವರಲ್ಲ. ನೋಡ್ರಿ, ಅಲಿಸ್ ಮತ್ತು ಕರೋಲ್ ನೆರೆಹೊರೆಯವರಲ್ಲ ಅಂತಾರೆ, ಬಟ್ ಇಲ್ಲಿ ಏನಾಗ್ಯಾರ, ನೆರೆಹೊರೆಯವರಾಗ್ಯಾರ. ಹಾಗಾದ್ರೆ ನಾವ್ ಏನ್ ಮಾಡ್ಬೇಕಾಕತಿ ಅಂತಾರೆ, ಇಲ್ಲಿ ಕರೋಲ್ ಬದ್ಲಿ ಏನಪ್ಪಾ ಅಂದ್ರೆ ಬಾಬ್ ಇಲ್ಲಿ ಬದಲಾಗಿ ಇಲ್ಲಿ ಯಾರು ಬರ್ತಾರ, ಕರೋಲ್ ತಗೊಂಡ್ರು ಕೂಡ ಅವಾಗ ದೇವ್ ಏನಾಗಿರ್ತಾನೆ, ಬಾಬ್ ಮತ್ತು ಕರೋಲ್ ಮಧ್ಯೆನೇ ಇರ್ತಾನೆ. ಓಕೆ, ಹಾಗಾದ್ರೆ ಅಲಿಸ್ನ ಎಡಭಾಗ ನೋಡ್ರಿ, ಅಲಿಸ್ ಮತ್ತು ಕರೋಲ್ ನೆರೆಹೊರೆಯವರಲ್ಲ ಅಂತಂದ್ರೆ ಹಾಗಾದ್ರೆ ಅಲಿಸ್ ಇಲ್ಲಿ ಅದಾನೆ, ಕರೋಲ್ ಇಲ್ಲಿ ಅದಾನೆ, ನೆರೆಹೊರೆ ಆಗ್ತಾ ಇಲ್ಲ. ಹಾಗಾದ್ರೆ ಕರೋಲ್ನ ತಕ್ಷಣದ ಬಲಕ್ಕೆ ಯಾರು ಕುಳಿತುಕೊಳ್ತಾರೆ ಅಂದ್ರೆ ಕರೋಲ್ನ ತಕ್ಷಣ ಬಲಕ್ಕೆ ಕುಳಿತವ್ರು ನೋಡ್ರಿ, ಎಮ್ಮ ಕುಳಿತಿದ್ದಾಳೆ. ಸೊ ಹಾಗಾದ್ರೆ the option is okay, so 1, the option is 1, Emma is the right answer. Okay, so ಮುಂದಿನ ಪ್ರಶ್ನೆನ ನೋಡೋಣ. ಸೊ ಮುಂದಿನ ಪ್ರಶ್ನೆ ನೋಡಿ, ಸೊ ಇದು ಒಂದು ಅಗೇನ್ ಬಾಡ್ಮಸ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ. ಈ ಬಾರ್ಡರ್ಸ್ ಮೇಲೆ ನೋಡ್ರಿ, ಪ್ರತಿ ಒಂದು ಶಿಫ್ಟ್ ಅಲ್ಲಿ 2 ಕ್ವಶನ್ಸ್ ಬಂದೇ ಬರ್ತಾ ಇದಾವೆ. ಓಕೆ, ಸೊ ಇದಕ್ಕೂ ಮುಂಚೆ ಏನಪ್ಪಾ ಅಂತಾರೆ, ನೀವು ಮುಂದಿನ ತಯಾರಿಗಾಗಿ ಓಕೆ, ಈಗಾಗಲೇ ಅಂತೂ ನೀವು SSC-GD ಮಾಡ್ತಾ ಇದ್ದೀರಿ. SSC-GD ಜೊತೆ ಜೊತೆ ಸೊ ಯಾಕಂದ್ರೆ ಕೆಲವೊಬ್ರು ಎಲಿಜಿಬಲ್ ಇರೋದಿಲ್ಲ ಈ ರೀತಿ, ಏನಪ್ಪಾ ಅಂದ್ರೆ ಈ SSC-GDಯಲ್ಲಿ ಹೈಟ್ ಇರೋದಿಲ್ಲ, ಓಕೆ, ಅಥವಾ ಏಜ್ ಬಾರ್ ಆಗಿದ್ದೆ. ಸೊ ಈ ಥರ ಏನಾದರೂ ಇದ್ರೆ ನೀವು ಈ ಮಾರ್ಚಲ್ಲಿ ಬರುವಂಥ ಗ್ರೂಪ್ ಡಿ ಎಕ್ಸಾಮ್ಸ್ಗೆ, ಓಕೆ, RRB group D ನಿಮ್ಗೆ ತಮಗೆಲ್ಲ ಗೊತ್ತಿರಬೇಕು, ಮಾರ್ಚಲ್ಲಿ RRB group D post ಬರ್ತಾ ಇದೆ. ಅರೌಂಡ್ 32,000 ಪೋಸ್ಟ್ಗಳು ಬರ್ತಾ ಇದಾವೆ. ಈ ಎಲ್ಲ ಪೋಸ್ಟ್ಗಳಿಗೆ ನೀವೇನಾದರೂ ತಯಾರಿ ಮಾಡತ್ತಿದ್ರೆ ಸೊ then definitely ಏನಪ್ಪಾ ಅಂತಾರೆ, ಸೊ ನೀವು ಫಿಸಿಕಲ್ ಕ್ಲಾಸಿಗೆ ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ರೆ ನಾವು ನಿಮಗಾಗಿ ಏನಪ್ಪಾ ಅಂದ್ರೆ RRB ಸಲುವಾಗಿ ಫಿಸಿಕಲ್ ಕ್ಲಾಸಸ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಜನವರಿ 15ರ ನಂತರ ಹೊಸ ಬ್ಯಾಚ್ RRBಗೆ ಸಂಬಂಧಪಟ್ಟಂಗೆ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತದೆ. ಸೊ ತಾವೇನಾದರೂ ಇಂಟ್ರೆಸ್ಟೆಡ್ ಇದ್ರೆ ಸೊ then please ಬನ್ನಿ, ಜಾಯಿನ್ ಆಗಿ. ಸೊ ನಿಮ್ಮ ಒಂದು ಪಠ್ಯಕ್ರಮವನ್ನ ಸ್ಟಾರ್ಟ್ ಮಾಡಿ. ಓಕೆ, ಸೊ ಅಪ್ರಾಕ್ಸಿಮೇಟ್ಲಿ ಏನಪ್ಪಾ ಅಂದ್ರೆ ಮೇ ಜೂನ್ ಅಲ್ಲಿ ಎಕ್ಸಾಮ್ ಆಗುವಂತ ಬಹಳಷ್ಟು ಸಾಧ್ಯತೆಗಳು ಇವೆ. ಓಕೆ, ಸೊ ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸೊ ಮುಂದಿನ, ಸಾರಿ, ಈ ಪ್ರಶ್ನೆಯನ್ನೇ ಮಾಡ್ಬೇಕಲ್ಲ ಇನ್ನು. ಓಕೆ, ಸೊ ಹಾಗಾದ್ರೆ ನೋಡ್ರಿ, ಇಲ್ಲಿ ಯಾವ ಒಂದು ನೋಡ್ರಿ ಚಿಹ್ನೆಗಳನ್ನ ಪರಸ್ಪರ ಬದಲಾಯಿಸಬೇಕು. ನೋಡ್ರಿ, ಅದಕ್ಕೆ ಸರಿ ಮಾಡಲು, ಸರಿ ಮಾಡ್ಬೇಕಾದ್ರೆ ಯಾವ ಚಿಹ್ನೆಗಳನ್ನ ಪರಸ್ಪರ ಬದಲಾಯಿಸಬೇಕು. ಓಕೆ, ಇಲ್ಲಿ ಇಂಟು ಮೈನಸ್ ಇದೆ. ಹಾಗಾದ್ರೆ ಇಂಟು ಮೈನಸ್ ಮಾಡಿದಾಗ, ಹಾಗಾದ್ರೆ ಇಲ್ಲಿ ಮೈನಸ್ ಬದಲಿ ಇಂಟು ಬಂದು ಇಲ್ಲಿ ಏನಾಗ್ತಾ ಇದೆ, ಮೈನಸ್ ಬರ್ತದೆ. ಓಕೆ, ಹಾಗಾದ್ರೆ ಇದನ್ನ ನಾವು ಮಾಡಿದಾಗ ನೋಡ್ರಿ, ಸೊ 20 ಪ್ಲಸ್ 2/4 ಇಂಟು 8 ಆಗ್ತದೆ, ಹೌದಲ್ರಿ? Then minus 28. ಹಾಗಾದ್ರೆ ನಾಲ್ಕು ಒಂದಲ್ಲಿ, ಆದ್ರೆ ನಾಲ್ಕು ಎರಡಲ್ಲಿ ಹೋಗ್ತೈತಿ. Then 20 plus ಎರಡು ಎರಡ್ಲಿ ನಾಲ್ಕು. ಓಕೆ, ಸೊ then 20 plus 4 ಎಷ್ಟು ರೀ? 24. ಈ ಕಡೆ ಬಂತು ಮೈನಸ್ 28. ಓಕೆ, ಆ ಆನ್ಸರ್ ಬರ್ತೈತಿ -4. Then ಇದು ಡೆಫಿನೆಟ್ಲಿ ರಾಂಗ್ ಆಯ್ತು. ಓಕೆ, ಸೊ then ಹಾಗಾದ್ರೆ ಇಂಟು ಮತ್ತು ಪ್ಲಸ್ ಮಾಡಿದಾಗ, ಸೊ ಇಂಟು ಇದ್ದಲ್ಲಿ ಪ್ಲಸ್ ಹಾಕ್ತೀವಿ. ಓಕೆ, ಇಂಟು ಇದ್ದಲ್ಲಿ ಪ್ಲಸ್, ಪ್ಲಸ್ ಇದ್ದಲ್ಲಿ ನೋಡ್ರಿ ಇಂಟು. ಓಕೆ, ಪ್ಲಸ್ ಇದ್ದಲ್ಲಿ ಇಂಟು. ಹಾಗಾದ್ರೆ ಏನಾಗ್ತದೆ? 20 ಇಂಟು 2/4 ಆಯ್ತು. ಹಾಗಾದ್ರೆ ನಾಲ್ಕು ಒಂದಲೇ ನಾಲ್ಕು ಐದಲೇ. ಸೊ ಐದು ಎರಡಲೇ ಎಷ್ಟು? 10. Then ಹಾಗಾದ್ರೆ ಈ ಕಡೆ ಬಂದಾಗ ನೋಡ್ರಿ, 8 ಮೈನಸ್ 8 ಪ್ಲಸ್ 28 ಆಗ್ತದೆ. ಓಕೆ, ಹಾಗಾದ್ರೆ 10 ಮೈನಸ್ 8 ನೋಡ್ರಿ, ಹತ್ತರೊಳಗ ಮೈನಸ್ 8 ಆದ್ರೆ ಎಷ್ಟಾಗತ್ತೆ ಅಂತಾರೆ, ಸಾರಿ 2 ಉಳಿತದೆ. Then 2 plus 28 ಎಷ್ಟಪ್ಪ ಅಂದ್ರೆ 30. ಹಾಗಾದ್ರೆ ಆನ್ಸರ್ ನೋಡ್ರಿ ಇಲ್ಲೂ ಕೂಡ ಸರಿಯಾಗಿ ಬರ್ತದೆ. ಹಾಗಾದ್ರೆ ಯಾವ ಚಿಹ್ನೆಗಳನ್ನ ಬದಲಾವಣೆ ಮಾಡ್ಬೇಕು ಅಂದ್ರೆ, ಸೊ ಇಂಟು ಇದ್ದಲ್ಲಿ ಪ್ಲಸ್, then plus ಇದ್ದಲ್ಲಿ ಏನಪ್ಪಾ ಅಂದ್ರೆ ಇಂಟು ಹಾಕ್ಬೇಕಂತ. ಓಕೆ, ಹಾಗಾದ್ರೆ so the option 2 is the right answer ಆಗ್ತದೆ. ಓಕೆ, ಸೊ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸೊ then ಮುಂದಿನ ಪ್ರಶ್ನೆ ನೋಡ್ರಿ, so then F G plus 1, J K plus 1, N O plus 1. ಹಾಗಾದ್ರೆ W plus 1, W X Z ಆದ್ಮೇಲೆ ಎ ಸಿ ಟಿ, ಹಾಗಾದ್ರೆ ಎಕ್ಸ್ ಎ ಡಿ ನೋಡ್ರಿ, the option 3 is the right answer. Okay, so ಎಲ್ಲರಿಗೂ ಕೂಡ ಅರ್ಥ ಆಗಿದೆ ಅನ್ಕೋತೀನಿ. ಸೊ ನಾವು ಏನಪ್ಪಾ ಅಂದ್ರೆ ಮೊನ್ನೆ ಶನಿವಾರ, ಓಕೆ, 28 29 ಸಮಥಿಂಗ್, ಓಕೆ, ಆ ಡೇಟ್ಗೆ ನಾವು ಒಂದು ಫಂಕ್ಷನ್ ಮಾಡಿದ್ವಿ. ಆ ಫಂಕ್ಷನ್ ಫೋಟೋವನ್ನು ನಾನು ನಿಮಗೆ ಸೊ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ನಮ್ಮಲ್ಲಿ ಒಂದು SSCGDಗೆ ಸೆಲೆಕ್ಷನ್ ಆದಂಥ ಸೊ ವಿದ್ಯಾರ್ಥಿಗಳ ಒಂದು ಸಮಾರಂಭವನ್ನ, ಸತ್ಕಾರ ಸಮಾರಂಭವನ್ನ ನಾವು ಇಟ್ಕೊಂಡಿದ್ವಿ. ಸೊ ನಾನು ಏನಪ್ಪಾ ಅಂದ್ರೆ ಆ ಥರದ್ದು ಒಂದು ಶಾರ್ಟನ್ನು ಶಾರ್ಟ್ಸ್ ಅನ್ನ ಕೂಡ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ, ನೀವು ಅದನ್ನು ಕೂಡ ನೋಡ್ರಿ. ಓಕೆ, ಸೊ ಅದಕ್ಕೆ ಅತಿಥಿಗಳಾಗಿ ಸೊ ಏನಪ್ಪಾ ಅಂದ್ರೆ ಅಸಿಸ್ಟೆಂಟ್ ಕಮಾಂಡೆಂಟ್ CRPF assistant commandant ಬಂದಿದ್ರು. Then army ನಿವೃತ್ತ ಲೆಫ್ಟಿನೆಂಟ್ ಜನರಲ್ ಅವರು ಬಂದಿದ್ರು. Then ಅಲ್ಲದೆ ಸೊ ಲೋಕಲ್ ನಮ್ಮ ಬೆಳಗಾವಿಯಲ್ಲಿ ಕಾರ್ಯನಿರ್ವಹಿಸುವಂತ ಸೊ ಸಬ್ ಇನ್ಸ್ಪೆಕ್ಟರ್ ಕೂಡ ಬಂದಿದ್ರು. ಸೊ ಅದರ ಒಂದು ಫೋಟೋವನ್ನು ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಸೊ ನೀವು ಕೂಡ ನೋಡ್ಬೋದು. ಅದಕ್ಕೆ ಶಕ್ತಿ ಒಂದು ಶಾರ್ಟ್ಸನ್ನು ನಾನು ನಿಮಗೆ ಇವತ್ತು ಅಪ್ಲೋಡ್ ಮಾಡಿರ್ತೀನಿ, ನೋಡಿ. ಓಕೆ, ಸೊ then ಹಾಗಾದ್ರೆ ನೆಕ್ಸ್ಟ್ ಕ್ವಶನ್. ಓಕೆ, ನೋಡ್ರಿ, ಆಲ್ ಪಿ ಆರ್ ಜಿ ಅಂತ ಹೇಳ್ತಾರೆ. ಓಕೆ, ನೋಡ್ರಿ, ಎಲ್ಲಾ ಪಿಗಳು ಏನಾಗ್ಯಾವ? ಜಿಗಳಾಗ್ಯಾವ. ನೋಡ್ರಿ, ಎಲ್ಲಾ ಪಿಗಳು ಏನಾಗ್ಯಾವ? ಸೊ ಜಿಗಳಾಗಿವೆ. Okay, next some B and some B are G. Okay, so actually R ಆಗ್ಬೇಕಿದು, some P R. Okay, ಹಾಗಾದ್ರೆ ನೋಡ್ರಿ, ಸಮ್ ಬಿ ಆರ್ ಜಿ ಅಂತಂದಾಗ ನೋಡ್ರಿ, ಕೆಲವೊಂದು ಬಿಗಳು ಏನಾಗ್ಯಾವ? ಜಿಗಳಾಗ್ಯಾವ. ಓಕೆ, ಸೊ then ಹಾಗಾದ್ರೆ ಇದ್ರ ಪ್ರಕಾರ ಕನ್ಕ್ಲೂಷನ್ ಪ್ರಕಾರ ನೋಡ್ರಿ, some B are not P ಅಂತ ಹೇಳ್ತಾರೆ. ಓಕೆ, ಬಟ್ ಇವೆರಡೂ ಕೂಡ ನಾವು ನೋಡಿದಾಗ ಇವೆರಡು ಸ್ಟೇಟ್ಮೆಂಟ್ ಪಾಸಿಟಿವ್ ಇರೋದ್ರಿಂದ ಯಾವುದೇ ರೀತಿ ನೆಗೆಟಿವ್ ಆನ್ಸರ್ ಬರೋದಿಲ್ಲ. ಓಕೆ, ಸೊ ನೆಗೆಟಿವ್ ಆನ್ಸರ್ ಬರಕ್ ಆಗಂಗಿಲ್ಲ. ಓಕೆ, ನೀವು ನೋಡ್ಬೋದು ಬಿ ಕೆಲವೊಂದು ಬಿಗಳು ಪಿ ಅಂತೂ ಇಲ್ಲ, ಬಟ್ ಆದ್ರೂ ಕೂಡ ಎಲ್ಲಾ ಬಿಗಳು ಪಿಗಳಾಗುವಂತ ಸಾಧ್ಯತೆ ಇರುತ್ತದೆ. ಓಕೆ, ಹಾಗಾಗಿ ಒಂದನೇದು ಏನಾಗ್ತದೆ? ರಾಂಗ್ ಆಯ್ತು. Then all G are P ಅಂತಂದ್ರೆ ನೋಡ್ರಿ, ಎಲ್ಲಾ ಪಿಗಳು ಜಿಗಳಿಗೆ ಬರ್ತದೆ, ಎಲ್ಲಾ ಜಿಗಳು ಪಿಗಳಾಗಕ್ ಸಾಧ್ಯ ಇಲ್ಲ. ಸೊ ಇದು ಕೂಡ ಏನಾಯ್ತು? ರಾಂಗ್ ಆಯ್ತು. Then some G are P ಅಂತ ಹೇಳ್ತಾರೆ. ಹಾಗಾದ್ರೆ ಕೆಲವೊಂದು ಜಿಗಳು ಪಿ, ನೋಡ್ರಿ, ಎಲ್ಲಾ ಪಿಗಳು ಜಿ ಇರಬೇಕಾದ್ರೆ ಕೆಲವೊಂದು ಜಿಗಳು ಕೂಡ ಏನಾಗಿರ್ತವೆ? ಪಿಗಳ ಆಗಿರ್ತವೆ. ಓಕೆ, ಹಾಗಾದ್ರೆ ಒಂದನೇದು ತಪ್ಪು, ಎರಡನೇದು ಕೂಡ ತಪ್ಪು, ಮೂರನೇದು ಸರಿ ಆದ್ರೆ ಸೊ ಓನ್ಲಿ ಕನ್ಕ್ಲೂಷನ್ 3 ಫಾಲೋಸ್ ಅಂತ ಬರ್ತದ. ಸೊ ಆಪ್ಷನ್ 4 ನೋಡ್ರಿ, option 4 is the right answer. Okay, ಅದೇನಾಗಾರೆ ಮುಂದಿನ ಪ್ರಶ್ನೆ ನೋಡ್ರಿ, ಒಂದು ರಿಪೀಟ್ ಸೀರೀಸ್ಗೆ ಸಂಬಂಧಪಟ್ಟ ಪ್ರಶ್ನೆ ಇದೆ ನೋಡ್ರಿ. ಇ ಇಂದ ಸ್ಟಾರ್ಟ್ ಆಗ್ತದೆ, ಅದು ಕಂಟಿನ್ಯೂಸ್ಲಿ ಎಷ್ಟು ಇದಾವ? 3 ಇ ಅದಾವ ಅಂತಾರೆ. ಇ ಎಲ್ಲಿ ಸ್ಟಾರ್ಟ್ ಆಗುತ್ತೆ ಅಲ್ಲಿ ನೋಡಿ. ಓಕೆ, ಇಲ್ಲಿವರೆಗೆ ಅಂತ ನೋಡಿದಾಗ triple E, triple F, triple G. Okay, triple H, triple E, triple B, triple A G and H. Okay, E ನೋಡ್ರಿ, ಇ ಇ ಇಲ್ಲಿ ಎಫ್ ಬಂತು, ಜಿ ಜಿ, ಸಾರಿ ಎಫ್ ಇಲ್ಲ, G G. Okay, H H H. Okay, ಹಾಗಾದ್ರೆ G H G H. Okay, so G H G H ಎಲ್ಲಿದೆ ನೋಡ್ರಿ, ಅದು option 3. So G H G H is the right answer. Okay, so ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸೊ ಮುಂದಿನ ಪ್ರಶ್ನೆ ಇದು ಪೇಪರ್ ಕಟ್ಟಿಂಗ್ಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಇದೆ ನೋಡ್ರಿ. ಸೊ ಪೇಪರ್ ನೋಡ್ರಿ, ಮೊದಲು ಫೋಲ್ಡ್ ಮಾಡಿದ್ದಾರೆ. ಫೋಲ್ಡ್ ಮಾಡಿದಾಗ ನಮಗೆ ಈ ರೀತಿ ಕಾಣ್ತಾ ಇರುತ್ತೆ. ಓಕೆ, ಇದರಲ್ಲಿ ಒಂದು ಡೈಮಂಡ್ ಶೇಪ್ ಅಲ್ಲಿ ಕಟ್ ಮಾಡ್ತಾರೆ. ಓಕೆ, ಸೊ ಫಸ್ಟಿಗೆ ನೋಡ್ರಿ, ಲಾಸ್ಟ್ ಪೇಪರ್ ಮಡ್ಚಿದ್ ಈ ರೀತಿ, ಮತ್ ಅವಾಗ ಏನಾಗ್ತದ? ಮ್ಯಾಲ್ ಓಪನ್ ಆಗ್ತದೆ. ಓಕೆ, ಸೊ ಮ್ಯಾಲ್ ಓಪನ್ ಆದಾಗ ಸೊ ಇದು ಅಗೇನ್ ಡೈಮಂಡ್ ಈ ರೀತಿ ಕಾಣ್ತದೆ. ಓಕೆ, ನೆಕ್ಸ್ಟ್ ಈ ಕಡೆ ಓಪನ್ ಆದಾಗ ನೋಡ್ರಿ, ಸೊ ಏನಾಗ್ತದೆ ಅಂತಂದ್ರೆ ಈ ರೀತಿ ಕಾಣ್ತದೆ. ಅಂದ್ರೆ ಒಂದು ಸರ್ಕಲ್ ಅಲ್ಲಿ ಸೊ ಇಲ್ಲಿಯೂ ಕೂಡ ಏನಾಗ್ತದ ಅಂತಂದ್ರೆ ಒಂದು ಡೈಮಂಡ್ ಶೇಪ್ ಬರ್ತಾ ಇದೆ, ಇಲ್ಲಿಯೂ ಕೂಡ ಒಂದು ಡೈಮಂಡ್ ಶೇಪ್ ಬರಬೇಕು. ಓಕೆ, ಹಾಗಾದ್ರೆ ಈ ತರ ಇರುವಂತ ಆಪ್ಷನ್ ನೋಡ್ರಿ. So option 2, then option 2 is the right answer. Okay, so ಮುಂದಿನ ಪ್ರಶ್ನೆ, ಇದು ಸರಣಿಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆಯಾಗಿದೆ ನೋಡಿ. ಓಕೆ, ಈ ಸರಣಿಯಲ್ಲಿ ನೀವು ಅಬ್ಸರ್ವ್ ಮಾಡ್ರಿ. ಓಕೆ, ಇಲ್ಲಿ ಜಸ್ಟ್ ಅಬ್ಸರ್ವ್ ಮಾಡ್ರಿ, ಎರಡು ಟ್ರಯಾಂಗಲ್ ಇದೆ, ಬ್ಲ್ಯಾಂಕ್ ಬ್ಲ್ಯಾಂಕ್ ಇರೋದು. ಎರಡು ಕಡೆ ನೋಡ್ರಿ, ಒಂದ್ ಕಡೆ ಏನಿದೆ ಡಾರ್ಕ್ ಶೇಪ್ ಇದೆ, ಇನ್ನೊಂದ್ ಕಡೆ ಸಣ್ಣ ಸಣ್ಣ ಎರಡು ಟ್ರಯಾಂಗಲ್ ಬಂದವು. ಈ ಸಣ್ಣ ಸಣ್ಣ ಎರಡು ಟ್ರಯಾಂಗಲ್ ಅನ್ನ ನೋಡ್ರಿ. ಸೊ ಏನಾಗ್ತಾ ಇದೆ ಅಂದ್ರೆ ಮುಂದೆ ಇಲ್ಲಿ ಬರತೈತಿ, ಹೌದಾ? ನೋಡ್ರಿ ಇಲ್ಲಿ ಬಂದೈತಿ. Then ಇದು ನೋಡ್ರಿ ಈ ಕಡೆ ಶಿಫ್ಟ್ ಆಗೈತಿ, ಹೌದಾ? Then ಇವೆಲ್ಲ ನೋಡ್ರಿ ಈ ಕಡೆ ಅಂದ್ರೆ ರೊಟೇಟ್ ಆಗ್ತದ ಒನ್ ಬೈ ಒನ್. ನೆಕ್ಸ್ಟ್ ಇಲ್ಲಿರೋದು ಇಲ್ಲಿ ಬಂತು, then ನೋಡ್ರಿ ಇಲ್ಲಿ ಬಂದೈತಿ, ಕರೆಕ್ಟಾ? Then ಇಲ್ಲಿರೋದು ನೆಕ್ಸ್ಟ್ ನೋಡ್ರಿ ಇಲ್ಲಿ ಬಂದೈತಿ, ಕರೆಕ್ಟಾ? ಹಾಗಾದ್ರೆ ಇಲ್ಲಿರೋದು ನೆಕ್ಸ್ಟ್ ಇಲ್ಲಿ ಬರ್ಲೇಬೇಕಾ? ಓಕೆ, ಅಂದ್ರೆ ಸೊ ಇದ್ರ ಹಿಂದಿಂದ ಮತ್ತೆ ಇವು ಕೂಡ ಎಲ್ಲ ಬರಾಕತ್ತಾವ, ರೈಟ್? ಹಾಗಾದ್ರೆ ಸೊ ಮತ್ತೇನು ಇದು ಟ್ರಯಾಂಗಲ್ ನೋಡ್ರಿ, ಸಣ್ಣ ಟ್ರಯಾಂಗಲ್ ಇಲ್ಲಿ ಬಂದ್ರೆ ಅದು ಎಕ್ಸಾಕ್ಟ್ಲಿ ಫಸ್ಟ್ ಡಯಾಗ್ರಾಮ್ ತರಾನೇ ಬರ್ತದೆ. ಓಕೆ, ಹಾಗಾದ್ರೆ ಇಲ್ಲಿ ಫಸ್ಟ್ ಡಯಾಗ್ರಾಮ್ ಆಪ್ಷನ್ ಎಲ್ಲಿ ಐತಿ ನೋಡ್ರಿ, the option 4 ದೊಳಗೆ ಐತಿ ನೋಡ್ರಿ, ರೈಟ್? The option 4. ಹಾಗಾದ್ರೆ option 4 is the right answer ಆಗುತ್ತೆ. ಓಕೆ, ಸೊ then ಮುಂದಿನ ಪ್ರಶ್ನೆ ನೋಡ್ರಿ. ಎಸ್, ಇದು ಏನಪ್ಪಾ ಅಂದ್ರೆ ಒಂದು ಡಿಕ್ಷನರಿ ಆರ್ಡರ್ಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ ಇದೆ. ಓಕೆ, ಈ ಡಿಕ್ಷನರಿ ಆರ್ಡರ್ ಅಲ್ಲಿ ನಾವು ನೋಡ್ಬೋದು. ಓಕೆ, ಫಸ್ಟ್ ಏನಿದೆ, ಎಲ್ಲಾ ಶಬ್ದಗಳನ್ನು ನೋಡಿದಾಗ NO ಅನ್ನುವಂತ ಏನಪ್ಪಾ ಅಂದ್ರೆ ಕಾಮನ್ ಇದೆ. ಹಾಗಾದ್ರೆ ಈ NO ನೋಡ್ರಿ, NO common ಇರೋದ್ರಿಂದ ಇದ್ರೊಳಗೆ ಫಸ್ಟ್ ಸೆಕೆಂಡ್ ಯಾವ್ದು ಬರ್ತೈತಿ ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಓಕೆ, ಬಟ್ ಥರ್ಡ್ ಲೆಟರ್ ಅಂತ ನೋಡಿದಾಗ ನೋಡ್ರಿ, ಫಸ್ಟ್ ಲೆಟರ್ ಫಸ್ಟ್ ವರ್ಡ್ ಒಳಗ T ಇದೆ, ಸೆಕೆಂಡ್ ವರ್ಡ್ ಒಳಗ I ಇದೆ. ಓಕೆ, ನೋಡ್ರಿ ಥರ್ಡ್ ವರ್ಡ್ ಒಳಗ B ಇದೆ, then fourth ಒಳಗ ಅಗೇನ್ I ಇದೆ, ನೆಕ್ಸ್ಟ್ ಅಲ್ಲಿ ನೋಡ್ರಿ ಲಾಸ್ಟ್ ಒಳಗ ನೋಡ್ರಿ I, ಇಲ್ಲಿ S ಇದೆ. ಓಕೆ, ಸೊ then ಹಾಗಾದ್ರೆ ಇದ್ರೊಳಗ ಫಸ್ಟ್ ಬರೋದು ಯಾವ್ದಪ್ಪ ಅಂದ್ರೆ B ಅನ್ನುವಂತ ಲೆಟರ್ ಫಸ್ಟ್ ಬರ್ತದೆ. ಓಕೆ, B ಆದ ಮೇಲೆ ಬರ್ತೈತೇನ್ರಿ I, but ಎಷ್ಟು I ಅದಾವ? ಎರಡು I ಅದಾವ. ಓಕೆ, ಅದಾದ ಮೇಲೆ ಬರ್ತೈತೇನ S, ಅದಾದ ಮೇಲೆ ಬರ್ತೈತೇನ T. Okay, ಆದ್ರೆ B ಅನ್ನುವಂಥದ್ದು ನೋಡ್ರಿ ಎಲ್ಲಿ ಐತಿ? ಇಲ್ಲಿದೆ. ಹಂಗಾರ ಥರ್ಡ್ ವರ್ಡ್ ಫಸ್ಟ್ ಬರ್ತದೆ. ಓಕೆ, ಸೊ then second ದೊಳಗ ಥರ್ಡ್ ದೊಳಗ ನಮ್ಗೆ ಗೊತ್ತಿಲ್ಲ, ಬಟ್ ಫೋರ್ತ್ ನೋಡ್ರಿ ಎಸ್ ಎಲ್ಲೈತಿ? ಸೊ ಅಲ್ಲಿದೆ. So then 5, so 5 ಆದ್ಮೇಲೆ T ಎಲ್ಲೈತಿ? 1. ಓಕೆ, ಸೊ 3 ದಿಂದ ಸ್ಟಾರ್ಟ್ ಆಗ್ತದೆ ಎಲ್ಲ, ಬಟ್ ಎಲ್ಲ ಕಡೆ 3 ಇದೆ. ಇನ್ನು ಲಾಸ್ಟಿಗೆ ನಮಗೆ ನೋಡ್ರಿ ಎರಡು ಶಬ್ದಗಳು ಏನ್ ಬರ್ತಾವ, 5 1 ಬರ್ತೈತಿ. ಸೊ ಆ ತರ 5 1 ಎಲ್ಲಿ ಐತಿ ನೋಡ್ರಿ, ಎಸ್ ಇಲ್ಲಿ ಐತಿ ನೋಡ್ರಿ. ಓಕೆ, ಹಾಗಾದ್ರೆ ಸೊ ಡೆಫಿನೆಟ್ಲಿ ಇದೇ ಸೀಕ್ವೆನ್ಸ್ ಬರ್ತದ. The option so 1 is the right answer ಆಗ್ತಾ ಇದೆ. ಓಕೆ, ಸೊ ಹಾಗಾದ್ರೆ ಸೊ 3 2 4 5 1 ಅಂತ ಆನ್ಸರ್ ಬರ್ತದೆ. ಓಕೆ, ಸೊ then ಇದು ಕೂಡ ಅರ್ಥ ಆಗಿದೆ ಅನ್ಕೋತೀನಿ. ಸೊ ಡಿಕ್ಷನರಿ ಆರ್ಡರ್ ಬಹಳ ಈಸಿ ಇರುವಂತ ಪ್ರಶ್ನೆ. ಪ್ರತಿಯೊಂದು ಶಿಫ್ಟ್ ಅಲ್ಲಿ ನಿಮಗೆ ಒಂದು ಕ್ವಶನ್ ಅಂತೂ ಡೆಫಿನೆಟ್ ಆಗಿ ಬರ್ತಾ ಇದೆ. ಒಂದು ಕ್ವಶನ್ ನೋಡ್ರಿ ಫಿಕ್ಸ್ ಬರಾಕತ್ತೈತಿ, ಹೌದಾ? ಸೊ ಅದಕ್ಕಾಗಿ ಸೊ ಈ ಡಿಕ್ಷನರಿ ಆರ್ಡರ್ ಕೂಡ ಬಹಳ ಒಂದು ಇಂಪಾರ್ಟೆಂಟ್ ಅಂತ ಪ್ರಶ್ನೆ. ಓಕೆ, ಸೊ ಹಾಗಾದ್ರೆ ಮುಂದಿನ ಪ್ರಶ್ನೆ I think ಮುಗಿದ್ವಿ ಅಂದ್ರೆ ಓಕೆ. ಸೊ ಎಸ್, ಹಾಗಾದ್ರೆ ಇಲ್ಲಿಯವರೆಗೆ ಏನಪ್ಪಾ ಅಂದ್ರೆ ಒಂದು 10 ಪ್ರಶ್ನೆಗಳನ್ನ ಒಂದು ವಿಡಿಯೋ ನಾವು ನೋಡಿದ್ವಿ. ಎಸ್, ಓಕೆ. ಸೊ ಇದೇ ರೀತಿ ಮುಂದಿನ ಒಂದು ವಿಡಿಯೋದಲ್ಲಿ ಸೊ ನಾನೇನಪ್ಪಾ ಅಂದ್ರೆ ಮುಂದಿನ ಪ್ರಶ್ನೆಗಳನ್ನ ತಗೊಂಡ್ ಬರ್ತೀನಿ. Then so ಅಲ್ಲಿಯವರೆಗೂ ನೋಡ್ರಿ. ಸೊ ಯಾಕಂದ್ರೆ ಪರೀಕ್ಷೆ ಹತ್ರ ಬರ್ತಾ ಇದೆ, SSC-GD exam ಬಹಳ ಬಹಳ ಹತ್ತಿರ ಇದೆ. ಓಕೆ, ಸೊ SSC-GD exam ನೀವು ನೋಡ್ರಿ. ಸೊ ಈಗ ಸೊ ಲಾಸ್ಟ್ ಮೂಮೆಂಟ್ ಅಲ್ಲಿ ಚಾಪ್ಟರ್ ವೈಸ್ ಮಾಡಕ್ ಹೋಗ್ಬೇಡ್ರಿ, ಓನ್ಲಿ ಕ್ವಶನ್ ಪೇಪರ್ಸ್ ಅನ್ನ ಸಾಲ್ವ್ ಮಾಡ್ರಿ. ಓಕೆ, ಅಲ್ಲದೆ ನಿಮಗಾಗಿ ನಾವು ಮಾಡ್ತಾ ಇರುವಂತ ಈ ಕ್ವಶನ್ ಪೇಪರ್ ಸೊಲ್ಯೂಷನ್ಸ್ ಅನ್ನ ನೋಡ್ರಿ. ಓಕೆ, ಸೊ then ನೀವೇನ್ ಮಾಡ್ರಿ, ಶಿಫ್ಟ್ ವೈಸ್ ಫಸ್ಟ್ ನೀವು ಬಿಡಿಸ್ರಿ. ಶಿಫ್ಟ್ ವೈಸ್ ನಿಮ್ಗೆ ಗೊತ್ತಿದೆ, ಶಿಫ್ಟ್ ವೈಸ್ ನಿಮ್ ಕಡೆ ಕ್ವಶನ್ ಪೇಪರ್ ಇರ್ಬೋದು. ಶಿಫ್ಟ್ ವೈಸ್ ಫಸ್ಟ್ ನೀವು ಬಿಡಿಸ್ರಿ. ನಿಮ್ಗೆ ಅರ್ಥ ಆಗದಿರುವಂತ ಪ್ರಶ್ನೆಗಳನ್ನ ನೀವು ನಮ್ಮ ವಿಡಿಯೋಗಳನ್ನ ನೋಡಿ ಅನಲೈಸ್ ಮಾಡ್ರಿ. ಓಕೆ, ಸೊ ಯಾಕೆ ನಿಮ್ದು ಆನ್ಸರ್ ಬರಲಿಲ್ಲ, ಸೊ ಯಾಕೆ ಇಲ್ಲಿ ಆನ್ಸರ್ ಬರ್ತಾ ಇದೆ. ಓಕೆ, ಸೊ ಆ ಥರ ಚೆಕ್ ಮಾಡಿ. ಸೊ then definitely ಇದೇ ರೀತಿ ಮಾಡಿದಾಗ್ರೆ ಸೊ ರೀಸನಿಂಗ್ನಲ್ಲಿ ಸೊ 20ಕ್ಕೆ 20 ತೆಗೆದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಓಕೆ, ಸೊ ಹಾಗಾದರೆ ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋವರೆಗೂ ಸೊ ವೇಟ್ ಮಾಡಿ. So till then take care. So bye. Jai Hind, Jai Karnataka.